ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. Queens Premier League QPL 2.0 logo ಬಿಡುಗಡೆ ಸಮಾರಂಭವನ್ನ the Chancery pavilion, Richmond ರಸ್ತೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಸ್ಯಾಂಡಲ್ವುಡ್ ಕ್ವೀನ್ Ramya, ಬಾಲಿವುಡ್ ನಟಿ ಎಲಿ ಅಬ್ರಾಮ್, ತಾರಾ ಅನುರಾಧ, ಪ್ರಿಯಾಂಕಾ ಉಪೇಂದ್ರ, ನಿರೂಪ್ ಭಂಡಾರಿ, ಧನ್ಯಾ ರಾಮ್ಕುಮಾರ್, ಆಶಾ ಭಟ್, ರಾಧಿಕಾ ನಾರಾಯಣ್, ನಿಧಿ ಸುಬ್ಬಯ್ಯ, ರಚನಾ ಇಂದರ್, ಸೋನಾಲ್ ಮಿಂಟರಿಯೋ ಇನ್ನು ಅನೇಕ ನಟಿಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಮಾಧ್ಯಮ ಮಿತ್ರರು ಇಷ್ಟು ಸಂಖ್ಯೆಯಲ್ಲಿ ಬಂದಿದ್ದೀರಿ, ನಿಮ್ಗೆಲ್ರಿಗೂ ಸ್ವಾಗತವನ್ನ ಕೋರ್ತೀನಿ. ಸೊ Queens premier league ಇದು ಶುರುವಾಗಿದ್ದು ಮೋಸ್ಟ್ಲಿ ಮಹೇಶ್ ಗೌಡ್ರ ತಲೆ ಒಳಗೆ, RCB ಅವ್ರು ಗೆದ್ದ ಮೇಲೆ, RCB girls wing ಗೆದ್ದ ಮೇಲೆ. ಸೊ ಅಲ್ಲಿವರೆಗೂ ನಾವು ಅವರು ಎಲ್ಲ ಕ್ರಿಕೆಟಲ್ಲಿ ಒಂದಾಗ್ತಿದ್ವಿ ಬೇರೆ ಬೇರೆ ಜಾಗಗಳಲ್ಲಿ. ಸೊ ಒಂದ್ಸರಿ ಕರೆದು ಯಾಕೆ ನಾವು Queens premier league ಮಾಡಬಾರ್ದು ಅಂತ ಒಂದು ಹುಳ ಬಿಟ್ರು ತಲೆ ಒಳಗೆ. ಸೊ ಅದಾದ ಮೇಲೆ ಇಬ್ರು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇನ್ನೂ ಹಲವಾರು ಗೆಳೆಯರಿದ್ದಾರೆ ಜೊತೆಲಿ. ಸೊ ಅವ್ರನ್ನೆಲ್ಲ ಸೇರಿಸ್ಕೊಂಡು ಇದನ್ನ ಒಂದು ಅದ್ಭುತವಾದ ಸ್ಟ್ರಾಂಗ್ ಪ್ಲಾಟ್ಫಾರ್ಮ್ ಮಾಡಬೇಕು. ಅಂಡ್ ಇದರಿಂದ ಬರೀ ಕಮರ್ಷಿಯಲ್ ಥಾಟ್ಸ್ ಅಲ್ಲ, ಇದರಿಂದ ಸೋಷಿಯಲ್ ಕಾಸ್ ಕೂಡ ನಾವು ಅಚೀವ್ ಮಾಡಬೇಕು ಅಂತ ಹೇಳಿ ಶುರು ಮಾಡಿದಂತ ಪ್ಲಾಟ್ಫಾರ್ಮ್ ಇದು. ಸೊ ಇವತ್ತು ಎರಡನೇ ಆವೃತ್ತಿಗೆ ನಾವು ಕಾಲಿಟ್ಟಿದ್ದೀವಿ. ಮೊದಲನೇ ಆವೃತ್ತಿ ನೀವೆಲ್ಲರೂ ನೋಡಿದಿರಿ, ಬಹಳ ಎಂಜಾಯ್ ಮಾಡಿದ್ದಾರೆ. ಆಗ್ಲೂ ಕೂಡ 10 ಟೀಮ್ ಇತ್ತು, ಬಟ್ ಗೇಮ್ ಒಂದೇ ಇತ್ತು. ಅವಾಗ ಬರೀ ಇಂಡೋರ್ ಕ್ರಿಕೆಟ್ ಮಾತ್ರ ಆಡಿಸಿದ್ವಿ. ಈ ಸರಿ 12 ಬೇರೆ ಬೇರೆ ಗೇಮ್ಗಳಿದೆ, ಅದ್ರ ಜೊತೆ 2 ಅಡಿಷನಲ್ ಕಲ್ಚರಲ್ ಆಕ್ಟಿವಿಟಿ ಕೂಡ ಇದೆ. ಸೊ ಇದಿಷ್ಟನ್ನು ಇಟ್ಕೊಂಡು ಒಂದು ಒಳ್ಳೆ ಫಾರ್ಮ್ಯಾಟ್ ನ ಮಾಡಿ ಈ ಸರಿ ಒಂದು ಸೋಷಿಯಲ್ ಕಾಸ್ನ, ಯಾಕಂದ್ರೆ ಲಾಸ್ಟ್ ಇಯರ್ ನಾವು
ಎರಡನೇದಾಗಿ ಈ ಕ್ವೀನ್ಸ್ ಪ್ರೀಮಿಯರ್ ಲೀಗ್ಗೆ ಒಂದು ರಾಣಿಯನ್ನು ಹುಡುಕ್ತಾ ಇದ್ವಿ. ಸೊ ನಮ್ಗೆ ಸಿಕ್ಕಿದ್ರು. ಇದಕ್ಕಿಂತ ಸಂತೋಷ ಬೇರೆ ಏನೂ ಇಲ್ಲ ನಮಗೆ. ಓಕೆ, ಸೊ ಅವರು ಮಾತಾಡಿದ್ರೆ ಅದು ಎಷ್ಟು ಜನಕ್ಕೆ ತಲುಪುತ್ತೆ, ಈ ಕಾಸು ಎಷ್ಟು ಯೂಸ್ ಆಗುತ್ತೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ, ನಮಗೇನು ಗೊತ್ತಿದೆ, ನಿಮಗೆಲ್ಲರೂ ಚೆನ್ನಾಗಿ ಗೊತ್ತಿದೆ. ಆಮೇಲೆ ಇವ್ರು ಕೇಳಿದ ಕ್ವಶನ್ಗೆ ಕ್ವೀನ್ಸ್ ಪ್ರೀಮಿಯರ್ ಲೀಗ್ ಬಗ್ಗೆ ಹೇಳಬೇಕು ಅಂದರೆ, ಒಂದು ಜನರಲಾಗಿ ಸ್ಟಾರ್ಟ್ ಮಾಡಿದ್ವಿ, ಏನಂತ ದೊಡ್ಡ ಉದ್ದೇಶ ಇರಲಿಲ್ಲ. ಬಟ್ ಹೋದ ಸತಿ ನಮ್ಗೆ ಆದಂಥ ಒಂದು ಸಕ್ಸಸ್ಸು ಮತ್ತು ನಾವು ಮಾಡಿದಂಥ ಡೊನೇಷನ್ ಏನಿತ್ತು, ಏನೋ ಮನ್ಸಿಗೆ ಭಾಳ ತೃಪ್ತಿ ಕೊಡ್ತು ನಮಗೆ. ಓ, ಏನೋ ಒಂದು ರೆಗ್ಯುಲರಾಗಿ ನಾವು ಅದು ಇದು ಮಾಡ್ತಾ ಇರ್ತೀವಿ, ಬಟ್ ಇದೇನೋ ಒಂದು ತೃಪ್ತಿ ಕೊಡ್ತು. ಇದೇ ರೀತಿ ಸೆಲೆಬ್ರಿಟೀಸ್ ಇಂದ ಮೆಸೇಜ್ ಹೋದರೆ ಎಲ್ಲ ಮಕ್ಕಳುಗಳು ಕೂಡ ಅವ್ರು ಏನು ನಿಜವಾಗ್ಲೂ ಮಾಡಬೇಕು ಫಿಸಿಕಲ್ ಆ್ಯಕ್ಟಿವಿಟೀಸು ಅದನ್ನ ಮಾಡ್ತಾರೆ ಅಂತ ಒಂದು ಎಲ್ಲೋ ಒಂದು ಕಡೆ ಅದೊಂದು ದೊಡ್ಡ ನಂಬಿಕೆ ಇದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಇವತ್ತು ಡ್ರಗ್ ಅನ್ನೋದು ಎಲ್ಲಂದ್ರಲ್ಲಿ ಸಿಗ್ತಾ ಇದೆ ಅಂತ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ನನ್ನ ಹತ್ರ ಹೇಳ್ತಾ ಇದ್ರು.
ಫಸ್ಟ್ ನಾನು ಈ ಇವೆಂಟ್ ಬಗ್ಗೆ ಕೇಳಿದಾಗ ನನಗೆ I was very happy. ಯಾಕಂದರೆ ಯಾರೂ ಈ ಥರ ಇಷ್ಟು ವರ್ಷ ಯೋಚನೆ ಮಾಡಿರಲಿಲ್ಲ ಹೆಣ್ಮಕ್ಳಿಗೆ. ಎಸ್ಪೆಷಲಿ ಇಂಡಸ್ಟ್ರಿನಲ್ಲಿ ಹೆಣ್ಮಕ್ಳಿಗೆ ಫಸ್ಟ್ ಆಫ್ ಆಲ್ ರೆಕಗ್ನಿಷನ್ ಬಹಳ ಕಡಿಮೆ. ಸೊ ಅಂಥದ್ರಲ್ಲಿ Sports ಅಂದರೆ it's a very boys, men dominated place, right? So and ಇತ್ತೀಚೆಗೆ ಹೆಣ್ಮಕ್ಳು, whether it was Sania Mirza with tennis or ಅದಲ್ಲದೆ ನನಗೆ ಅಥವಾ ಆ್ಯಥ್ಲೀಟ್ಸ್ ಅಂದ್ಕೊಳ್ಳಿ ಅಲ್ವಾ, ಅಂಜು ಆಗಿರಲಿ ಅಥವಾ ಬೇರೆ ರನ್ನರ್ಸ್ ಆಗಿರಲಿ, ಆ್ಯಥ್ಲೀಟ್ಸ್ ಅವರಲ್ಲದೆ ಬೇರೆ ಯಾರು I don't think India's had. Maybe in wrestling also few, but it's mostly dominated by men. So ಇವರು ಬರೀ cricket, I mean, of course RCB women's ಗೆದ್ದ ಮೇಲೆ ಇವರು, I mean, I think ಲಿಫ್ಟಲ್ಲಿ ಕೇಳಿದಾಗ ಇವ್ರು ಹೇಳಿದ್ರು, ಮಹೇಶ್ ಅವರು, that ಯಾಕೆ ನಾವು we can't start it for the industry ಅಂತ. ಈ ವರ್ಷ ಅವರು ಇನ್ನಷ್ಟು ಗೇಮ್ಸ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಆ್ಯಂಡ್ ಪ್ರಮೋದ್ ಅವರು ನನಗೆ ಹೇಳಿದ್ರು that, and it's true actually, ಅವ್ರು ಹೇಳಿದ್ದು. ನಾನು ಕೂಡ ಬೆಳೆಯುವಾಗ I think ರೋಡಲ್ಲೆಲ್ಲ ನಾವು ಆಡ್ತಿದ್ವಿ badminton and all those things. ಸ್ಕೂಲಲ್ಲಿ ಬಾಸ್ಕೆಟ್ಬಾಲ್ ಆಡ್ತಾ ಇದ್ವಿ because I went to boarding school. I feel like hopefully through the games we'll all come together. ಒಂದು ಸಿನಿಮಾ ರಿಲೀಸ್ ಆದರೆ ನೋಡಿ ನೀವು, ಜಾಸ್ತಿ ಜನ ಯಾರು ಹೆಚ್ಚಿಗೆ ಯಾರಿಗೂ ಪ್ರಮೋಟ್ ಮಾಡೋಕ್ಕೂ ಹೋಗಲ್ಲ, they don't talk for others ಅಂತ. But I think through sportsmanship it teaches you that everybody is a player and ನಾವೆಲ್ಲ ಎಲ್ಲರೂ ಒಂದೇನೆ ಅಂತ ಆ ಒಂದು ಆ್ಯಟಿಟ್ಯೂಡ್, ಮೈಂಡ್ ಸೆಟ್ ಬಂದರೆ ಚೆನ್ನಾಗಿರುತ್ತೆ.
ಸ್ಪೋರ್ಟ್ಸ್ ಇರಬಹುದು, ಜೊತೆಗೆ ಈ ರೀತಿ ಈವೆಂಟ್.
ಅನ್ಕೊಂಡಿದ್ದೀನಿ. ಅದು ಯಾಕೆ ನಿಮ್ಗೆ ಹಂಗ ಅನ್ನಿಸ್ತಿದೆಯೋ ಗೊತ್ತಿಲ್ಲ, ಸಾರಿ.
ಮೇಡಮ್ ಹೇಳಿದ್ರು ಯೂನಿಟಿ ಇಲ್ಲ ಅನ್ನುವಂಥದ್ದು.
ಇಲ್ಲ, ಅವ್ರೇ.
ಫಸ್ಟ್ ಎಡಿಷನ್ ನಲ್ಲಿ ಯಾರೆಲ್ಲ ಥಿಯೇಟರ್ ಆರ್ಟಿಸ್ಟ್ ಇದಾರೋ, ಒಂದು ಅವಕಾಶಕ್ಕೋಸ್ಕರ ಕಾಯ್ತಾ ಇದಾರೋ, ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯಲ್ಲಿ ಒಂದಾದ್ರೂ ಅವಕಾಶ ಸಿಗಬೇಕು ಅಂತ, ಒಂದು ಒಳ್ಳೆ ಕಾಸ್ಗೋಸ್ಕರ ಅವರಿಗೆಲ್ಲ ಅವಕಾಶ ಮಾಡಿಕೊಟ್ರು. ಒಂದು ವೇದಿಕೆನ ಸಜ್ಜು ಮಾಡಿದ್ರು QPL ಮೂಲಕ, Queens premier league ಮೂಲಕ. ಅದೇ ರೀತಿ ಈ ಬಾರಿ Queens Premier League 2.0 start ಮಾಡ್ತಾ ಇರೋದು. ಇದು ಎರಡನೇ ಎಡಿಷನ್. ಇದ್ರ ಹಿಂದೆ ಕೂಡ ಒಂದು ಒಳ್ಳೆ ಸೋಷಿಯಲ್ ಕಾಸ್ ಕೂಡ ಇದೆ.
ಯಾಕಂದರೆ ಇಲ್ಲಿ ಸಿಗ್ತಾ ಇರೋ ಒಂದು ವಾರ್ಮ್ welcome ಇದೆಯಲ್ಲ, ರೆಡ್ ಕಾರ್ಪೆಟ್ ಫಿಟ್ನೆಸ್ ಇದ್ರೆ ನಿಮ್ಮ ಲೈಫ್ ಸ್ಟೈಲ್ ಕೂಡ ಚೆನ್ನಾಗಿರುತ್ತೆ. So everything has to be balanced. Pramod ಅವರು, he reached out to me and ಈ ಕಾನ್ಸೆಪ್ಟ್ ನನಗೆ ಹೇಳಿದಾಗ I really like it. I think it's amazing. I love basketball and also ಆಡಿದ್ರಲ್ಲಿ ನನಗೆ I don't think.
Thank you. I think ಹೇಳಿದ್ದು, ನಮ್ಮ ತಂಡ ಸಕ್ಕತ್ತಾಗಿ ಆಟ ಆಡಿದ್ವಿ. ನಾವೇ ಸೋತಿದ್ದು ಇಡೀ ಟೂರ್ನಮೆಂಟ್ ನ.
ಅವ್ರನ್ನ ಬೇರೆ ಝೋನಿಗೆ ಕರ್ಕೊಂಡು ಹೋಗೋದಿದೆಯಲ್ಲ, that is very different. ನಾನು volleyball state level.
We are promoting health, fitness. I am very excited. ಈ ಸಲ ನಾನು ಕ್ಯಾಪ್ಟನ್ ಆಗಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.